ನೋಡೋಣ ಕೇಳ್ತೀನಿ, ಏನು ಮಾಡ್ತೀನಿ.
ಆನೆ ಕಣ್ಣು, ಕಣ್ಣು, ರಂಗ ಕಣ್ಣು, ಕಣ್ಣು, ಕಾಚ ಕಣ್ಣು, ಹುಚ್ಚ ಕಣ್ಣು, ಅಕ್ಕಿ ಕಣ್ಣು, ಪಕ್ಷಿ ಕಣ್ಣು, ಕಣ್ಣು, ಅಪ್ಪನ ಕಣ್ಣು, ಅಜ್ಜನ ಕಣ್ಣು, ಅಜ್ಜ ಕಣ್ಣು ಎಲ್ಲ ಕಣ್ಣು.
ಹೌದಾ? ಹಾಂ ಹಾಂ, ಸರಿ, ಮಾಡ್ತೀನಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗಲ್ಲಿ ಮಕ್ಕಳಿಗೆಲ್ಲ ಬೇಗ ದೃಷ್ಟಿಯಾಗುತ್ತೆ ಅಲ್ವಾ, ಅದನ್ನು ಹೇಗೆ ನಿವಾರಣೆ ಮಾಡಬೇಕು ಅನ್ನೋದನ್ನು ಮೂರು ರೀತಿ ತೋರಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ಸೌದೆ ಒಲೆ ಇತ್ತು ಅಂತ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಒಂದು ತಟ್ಟೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ನಂತರ ಕೆಂಡ ಮಾಡ್ಕೊಳ್ಳಿ. ಕೆಂಡ ಅಂತ ಅಂದರೆ ನಾ ಇಲ್ಲಿ ಜೋಳದ ದಿಂಡು ಅಥವಾ ಸೌದೆ ಚಕ್ಕೆ ಇರುತ್ತಲ್ಲ, ಅದರಲ್ಲಿ ಈ ಥರ ಕೆಂಡ ಮಾಡಿಕೊಂಡು 3 ಸಲ ನಿವಾಳಿಸ್ಬೇಕು ಮಕ್ಕಳಿಗೆ. ಸೊ ಇದರಿಂದನೂ ಕೂಡ ಬೇಗ ದೃಷ್ಟಿ ನಿವಾರಣೆ ಆಗುತ್ತೆ. ಮತ್ತು ಹಿಡ್ಲುಗರಿ, ಕೂದಲು, ಉಪ್ಪು, ಒಣಮೆಣ್ಸಿನ್ಕಾಯಿ ತೊಗೊಂಡು ನಿವಾಳಿಸ್ಬೇಕು. ಇದು ನಿಮಗೆ ತಮಾಷೆ ಅನ್ನಿಸ್ಬೋದು ಕೆಲವರಿಗೆ, ಬಟ್ ಇದು ನಿಜ ಆಯಿತಾ. ಮಕ್ಕಳ ವಿಚಾರದಲ್ಲಿ ನೆಗ್ಲಿಜೆನ್ಸಿ ಬೇಡ, ಹಿಂದಿನ ಕಾಲದಿಂದನೂ ರೂಢಿ ಮಾಡ್ಕೊ ಬಂದಿದ್ದಾರೆ, ಹಾಗಾಗಿ ನಾನು ಕೂಡ ನಂಬ್ತೀನಿ ಇದನ್ನು. ಸೊ ಈ ರೀತಿ ನಿವಾಳಿಸ್ಬಿಟ್ಟು ಅಲ್ಲಿ ನೀರಿಗೆ ಹಾಕಿದ್ರೆ ಅದು ರೆಡ್ ಕಲರ್ ಆದರೆ ದೃಷ್ಟಿಯಾಗಿದೆ, ಅದು ನಿವಾರಣೆ ಆಗಿದೆ ಅಂತ ಅಂದ್ಬಿಟ್ಟು ಈ ನೀರನ್ನ 3 ದಾರಿ ಇರೋ ಕಡೆ ಚೆಲ್ಲಿ ಬರ್ತಾರೆ. ನಿಮ್ಮ ಮನೆಯಲ್ಲಿ ಈಗ ಸೌದೆ ಒಲೆ ಇಲ್ಲ, ಗ್ಯಾಸ್ ಯೂಸ್ ಮಾಡ್ತಿದ್ದೀವಿ ಅನ್ನೋರು ಏನು ಮಾಡಬೇಕಪ್ಪ ಅಂತ ಅಂದರೆ, ಜಸ್ಟ್ ಹಿಡ್ಲು ಗರಿ ಮತ್ತು ಉಪ್ಪು, ಒಣಮೆಣ್ಸಿನ್ಕಾಯಿ, ಕೂದಲನ್ನ ನಿವಾಳಿಸ್ಬಿಟ್ಟು 3 ದಾರಿ ಇರೋ ಕಡೆ ಹಾಕಿ ಬಂದರೂ ಕೂಡ ದೃಷ್ಟಿ ಬೇಗ ನಿವಾರಣೆ ಆಗುತ್ತೆ. ಇಷ್ಟೆಲ್ಲ ಮಾಡಾದ್ಮೇಲೆ ತಟ್ಟೆಲಿರುವಂಥ ನೀರನ್ನ ಹಣೆಗೆ, ಹೊಟ್ಟೆಗೆ, ಕಾಲಿಗೆ ಹಚ್ತಾರೆ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಆಗೋದನ್ನು ಮರಿಬೇಡಿ. ಒಂದ್ಸಲ ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ, ನಿಮಗೆ ಖಂಡಿತ ಕಂಟೆಂಟ್ಗಳು ಇಷ್ಟ ಆಗುತ್ತೆ. ಸೊ ಇದಾದ ನಂತರ ನೀವು ಇನ್ನೊಂದು ರೀತಿ ಮಕ್ಕಳಿಗೆ ಆಗಿರುವಂತಹ ದೃಷ್ಟಿನ ಬೇಗ ನಿವಾರಿಸ್ಬೋದು. ಮಕ್ಕಳಿಗೆ ಬೇಗ ಬೇಗ ದೃಷ್ಟಿ ಆಗುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ತುಂಬ ದೃಷ್ಟಿಯಾಗಿ ಕಿರಿಕಿರಿ ಮಾಡ್ತಾ ಇರ್ತವೆ, ಅಳ್ತಾ ಇರ್ತವೆ, ಹಿಂಸೆ ಮಾಡ್ಕೊತಾ ಇರ್ತವೆ. ಆವಾಗ ನೀವು ಈ ರೀತಿ ಮಾಡೋದ್ರಿಂದ ಮಕ್ಕಳು ಸ್ವಲ್ಪ ರಿಲೀಫ್ ಆಗಿ ಖುಷಿ ಆಗ್ತಾರೆ. ನೋಡಿ, ಒಂದು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಚೆನ್ನಾಗಿರುವಂತಹ ವೀಳ್ಯದೆಲೆಯಲ್ಲಿ 3 ಅಥವಾ 5 ಅದಕ್ಕೆ ಹೋಲ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ. ಇದಾದ ನಂತರ ಮಗುಗೆ ತಲೆಯಿಂದ ಕಾಲಿನವರೆಗೂ 3 ಸಲ ನಿವಾಳಿಸ್ಬೇಕು. ಸೊ ನಾನು ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಏನು ಕ್ಲಿಪ್ ಹಾಕಿದೆ ಆ ರೀತಿ ನೀವು ಹೇಳ್ಕೊಂಡು ನಿವಾಳಿಸ್ಬೋದು, ಇಲ್ಲ ಮನಸ್ಸಲ್ಲೇ ಹೇಳ್ಕೊಂಡು ಕೂಡ ನಿವಾಳಿಸ್ಬೋದು.
ಆರು ಬರುತ್ತೆ ಯಶೋತ.
ನಂತರ ಅದು ಬೆಂಕಿನಲ್ಲಿ ಸುಟ್ಟಾಗ ಪಟ ಪಟ ಅಂತ ಸೌಂಡ್ ಬಂದರೆ ಮಕ್ಕಳದು drushti nivarane ಆಗಿದೆ ಅಂತ. ಆಮೇಲೆ ಸ್ವಲ್ಪ ಕಪ್ ತಗೊಂಡು ಮಗು ಹಣೆಗೆ, ಹೊಟ್ಟೆಗೆ, ಕಾಲಿಗೆ ಹಚ್ಚಬೇಕು. ಇದು ಎರಡನೇದು. ಮೂರನೇ ರೀತಿ ಏನು ಮಾಡ್ಬೋದು ಅಂತ ಅಂದರೆ, ಮನೆಯಲ್ಲೇ ಇರುವಂತಹ ಸಾಸಿವೆ ತಗೊಂಡು ಏನೇ ಮಾಡಿದ್ರು ನೀವು ಎಡದೆ ಕೈಯಿಂದ ಮಾಡಬೇಕು. ಸೊ ಲೆಫ್ಟ್ ಹ್ಯಾಂಡಲ್ಲಿ ಸಾಸಿವೆ ತಗೊಂಡು ಅದನ್ನು ನೀವು ಮಗುಗೆ ತಲೆಯಿಂದ ಕಾಲು ತನಕ 3 ಸಲ ನಿವಾಳಿಸ್ಬೇಕು ಅಥವಾ 5 ಸಲ ನಿವಾಳಿಸ್ಬೇಕು. ನಿವಾಳಿಸ್ಬಿಟ್ಟು ಒಂದು ತವಾಗೆ, ಬಿಸಿಯಾದಂತಹ ತವಾಗೆ ಸಾಸಿವೆ ಹಾಕೋದ್ರಿಂದ ಪಟ ಪಟ ಅಂತ ಸಿಡಿದು ಅದು ಏನು ಸ್ವಲ್ಪ ಶಾಖ ಇರುತ್ತೆ ಸಾಸಿವೆದು, ಅದನ್ನು ತಗೊಂಡು ಮಗುಗೆ ದೃಷ್ಟಿ ತೆಗಿಬೇಕು. ಅಂದರೆ ಸ್ವಲ್ಪ ಕೆನ್ನೆಗೆಲ್ಲ ಬೆಚ್ಚಗೆ ಮಾಡೋದ್ರಿಂದ ಮಗು ದೃಷ್ಟಿ ನಿವಾರಣೆ ಆಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ವ್ಲಾಗೊಂದಿಗೆ ಅಥವಾ ವಿಡಿಯೋಂದಿಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ. Thank you.